ಎಲ್ಲ ಕುಲ ಬಾಂಧವರಿಗೆ ಹಾಗೂ ನಮ್ಮ ಕೆಂಪೇಗೌಡರ ಅಭಿಮಾನಿಗಳಿಗೆ. ಯಾಕಂದ್ರೆ ಇವತ್ತು ಉದಾಹರಣೆ ನಾಡಪ್ರಭು ಅನ್ನೋಕೆ ಹೇಗಪ್ಪ ಅಂದ್ರೆ, ನಮ್ಮ ಪಕ್ಕದಲ್ಲಿರುವಂಥ ನಮ್ಮ ಸೋದರ ಗೌಡರು ಹೇಳುವಕ್ಕಿನ್ನ 10 ಪಟ್ಟು ಹೆಚ್ಚಾಗಿ ಮಾತಾಡಿದ್ದಾರೆ ಅಂದ್ರೆ ಅದೇ ಕೆಂಪೇಗೌಡರ ಬೆಲೆ, ಅವರು ಕೊಟ್ಟಿರುವಂತ ಕೊಡುಗೆ ಸಮಾಜಕ್ಕೆ. ಇದೊಂದೇ ಉದಾಹರಣೆ ಆಗುತ್ತೆ. ಹಂಗಾಗಿ ನೀವು ಏನಿವತ್ತು ಈ ಡಿಪೋನಲ್ಲಿ ಮಾಡ್ತಾ ಇದ್ದೀರಾ, ಶಿಸ್ತುಬದ್ಧವಾಗಿ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ದೊಡ್ಡದಾಗಿ ಮಾಡೋಕ್ಕೆ ಇಂಪಾರ್ಟೆಂಟು ನೋಡಿ, ಎಲ್ಲದಕ್ಕೂ ತಿಂಡಿ ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಸಂಘದ ಪರವಾಗಿ, ನಮ್ಮ ಕುಲಬಾಂಧವರ ಪರವಾಗಿ ನಿಮ್ಮೆಲ್ಲ ಧನ್ಯವಾದ ಹೇಳ್ತಾ ಇದ್ದೀನಿ. ಎರಡನೇದಾಗಿ, ಕೆಂಪೇಗೌಡರು ಯಾವ ಜಾತಿಗೂ ಸೀಮಿತ ಅಲ್ಲ. ಜಾತ್ಯತೀತ ನಾಯಕರು ಅಂದ್ರೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಅಂತ. ಅದನ್ನ ಶಿಸ್ತುಬದ್ಧ ಆಚರಣೆ ಮಾಡಿ ನಿಮ್ಗೆಲ್ಲರಿಗೂ ಒಂದು ಸುತ್ತ ಏನು ನಮ್ಮ ತತ್ತನ್ನು ಹೇಳ್ದಂಗೆ, ನಮ್ಮ ಡಿಪೋ ಮ್ಯಾನೇಜರ್ ಹೇಳ್ದಂಗೆ, ಮುಂದಿನ ದಿನಗಳಲ್ಲಿ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ಎಲ್ಲ ಕಮ್ಯುನಿಟಿಯವರಿಗೂ ನಾನು ಅಲ್ಲಿ ಪಂಚಾಯತಿಯಲ್ಲಿ, PPS ಅಲ್ಲಿ ಇದೆಲ್ಲೂ ನಾನು ಮಾತಾಡ್ತೀನಿ. ಈ ಒಗ್ಗಟ್ಟನ್ನ, ಈ ಶಿಸ್ತನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಸುಖಕರವಾದ ಪ್ರಯಾಣ ಮಾಡಿ ನೀವು ಚೆನ್ನಾಗಿರ್ಬೇಕು. ನಿಮ್ಮ ಜೊತೆ ಇರುವಂಥ ಪ್ರಯಾಣಿಕರನ್ನು ಸುಖವಾಗಿ ಕರ್ಕೊಂಡು ಕರ್ಕೊಂಡು ಬಿಟ್ಟುವಂತ ಜವಾಬ್ದಾರದ ಜಾಗದಲ್ಲಿ ನೀವು ಇದ್ದೀರಾ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಂತ ತಮ್ಮ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೀನಿ.